Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಹತ್ತು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ಓಕೆ, ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಯಾರೆಲ್ಲ ಹೊಸಬ್ರಾಗಿ ವಿಸಿಟ್ ಮಾಡ್ತೀರಾ ಅವರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಜೊತೆಗೆ ಬೆಲ್ಲೈಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಓಕೆ ಫ್ರೆಂಡ್ಸ್, ಮೊದಲನೇ ಉದ್ಯೋಗ Customer Support Executive ಹುದ್ದೆ. ಕಂಪನಿ ಹೆಸರು ಎಮ್ ಎಸ್ ವೈಪ್, ಸ್ಥಳ ವಸಂತನಗರ, ಬೆಂಗಳೂರು. ಸಂಬಳ ನಿಮಗೆ ಹದಿನೆಂಟು ಸಾವಿರ ಸಂಬಳ ಮತ್ತು ಇ ಎಸ್ ಐ ಮತ್ತು ಪಿ ಎಫ್ ಕೊಡ್ತಾ ಇದ್ದಾರೆ. ಮತ್ತು ಇಲ್ಲಿ ಅನುಭವ ಹೊಸಬ್ರು ಅಥವಾ ಎಕ್ಸ್ಪೀರಿಯನ್ಸ್ ಇದ್ದವರು ಕೂಡ ಟ್ರೈ ಮಾಡ್ಬೋದು. ಇಲ್ಲಿ ಮೇಲ್ ಮತ್ತು ಫೀಮೇಲ್ ಕೂಡ ಟ್ರೈ ಮಾಡ್ಬೋದು. ವಯಸ್ಸು ಹತ್ತೊಂಬತ್ತರಿಂದ ಮೂವತ್ತ ಐದು ವರ್ಷ. ಭಾಷೆ ಇಂಗ್ಲೀಷು, ಹಿಂದಿ ಮತ್ತು ಸ್ಥಳೀಯ ಭಾಷೆಯಲ್ಲಿ ಫ್ಲೂಯೆನ್ಸಿ ಅಗತ್ಯ ಅಂತ ಹೇಳ್ತಿದ್ದಾರೆ. ಮತ್ತು ಜನರಲ್ ಡೇ ಶಿಫ್ಟ್ ಕೂಡ ಇದೆ. ತಕ್ಷಣವೇ ಈ ಕೆಲಸ ಇಷ್ಟ ಆದರೆ ನೀವು ಅರ್ಜಿಯನ್ನು ತಕ್ಷಣವೇ ತಕ್ಕ ಸಲ್ಲಿಸಬೇಕಾಗುತ್ತೆ. ನಿಮ್ಮ ಸಿ ವಿಯನ್ನು ಈ ಕೊಡುವಂಥ ನಂಬರಿಗೆ ಕಳಿಸಬೇಕಾಗುತ್ತೆ. ನಂಬರ್ ನೋಟ್ ಮಾಡ್ಕೊಳ್ಳಿ: ಒಂಬತ್ತು ನಾಲ್ಕು ಎಂಟು ಎರಡು ಒಂದು ಒಂದು ಸೊನ್ನೆ ನಾಲ್ಕು ಎರಡು ಐದು. ಹಾಗೆ ಎರಡನೇ ಉದ್ಯೋಗ Kuwait ಹೈಯರಿಂಗು, ಸ್ಟೋರ್ ಕೀಪರ್ ಹುದ್ದೆ. ಇದು ಅಬ್ರಾಡಲ್ಲಿ ಕುವೈಟಿಗೆ ಯಾರೆಲ್ಲ ಕೆಲಸ ಮಾಡಲಿಕ್ಕೆ ಇಷ್ಟ ಇದ್ದರೆ ನಿಮಗೆ ಒಂದು ನಂಬ ನಂಬರ್ ಕೊಡ್ತಾ ಇದ್ದೀನಿ. ಆ ನಂಬರ್ ಮುಖಾಂತರ ಸ್ಟೋರ್ ಕೀಪರ್ ಕೆಲಸಕ್ಕೆ ಟ್ರೈ ಮಾಡ್ಬೋದು ಟ್ರೈ ಮಾಡ್ಬೋದು. ಇಲ್ಲಿ ಸಾಮರ್ಥ್ಯ ಏನು ಎಲ್ಲನೂ ಇದೆ. ಸ್ಟೋರ್ ಕೀಪರ್ ಹುದ್ದೆ, ಹುದ್ದೆಗಳು ಹತ್ತು ಹುದ್ದೆಗಳು ಖಾಲಿ ಇವೆ. ಓಕೆ, ಇಲ್ಲಿ ಯಾವುದೇ ಉದ್ ವಿಷಯದಲ್ಲಿ ಬ್ಯಾಚುಲರ್ ಡಿಗ್ರಿ ಆಗಿರಬೇಕು ಮತ್ತು ಇಂಗ್ಲೀಷು ಫ್ಲೂಯೆನ್ಸಿ ಇರಬೇಕು. ಮತ್ತು ಇದು ಫುಡ್ಡು ಕ್ಯಾಟ್ರಿಂಗ್ ಉದ್ಯಮದಲ್ಲಿ ಎರಡೂವರೆಯಿಂದ ಮೂರು ವರ್ಷಗಳ ಎಕ್ಸ್ಪೀರಿಯನ್ಸ್ ಇದ್ದರೆ ಉತ್ತಮ ಅಂತ ಹೇಳ್ತಿದ್ದಾರೆ. ಸರಿ, ಕೆಲಸ ದಿನ ಪ್ರತಿದಿನ ಒಂಬತ್ತು ಗಂಟೆ ಮತ್ತು ಎಕ್ಸ್ಟ್ರಾ ಇದ್ದರೆ ನಿಮಗೆ ಓ ಟಿ ಕೂಡ ಸಿಗುತ್ತೆ. ತಿಂಗಳಿಗೆ ಇಪ್ಪತ್ತಾರು ದಿವಸ ಕೆಲಸ, ಡ್ಯೂಟಿ ವೇಳೆ ಊಟ ವ್ಯವಸ್ಥೆ ಇರುತ್ತೆ. ಸಂಬಳ ನೂರ ಎಪ್ಪತ್ತ ಐದು ಕೆ Kuwait ದಿನಾರ್ ಅಂತ ಹೇಳ್ತಿದ್ದಾರೆ. ಜೊತೆಗೆ ಮೀಲ್ ಕೂಡ ಕೊಡ್ತಾರೆ, ಓ ಟಿ ಕೂಡ ಕೊಡ್ತಾ ಇದ್ದಾರೆ. ನೂರ ಎಪ್ಪತ್ತೈದು ಕೆ ಡಿ ಅಂದರೆ ಎಷ್ಟಾಯ್ತು ಅಂತ ನೀವು ನೋಡ್ಕೋಬೋದು. ನಲ್ವತ್ತರಿಂದ ಐವತ್ತು ಸಾವಿರ ತನಕ ನಿಮಗೆ ನಿಮ್ಮಲ್ಲಿ ಸ್ಯಾಲ್ರಿ ಬರ್ತ್ ಬರುತ್ತೆ. ಊಟ, ವಸತಿ ಎಲ್ಲನೂ ಕೊಟ್ಟು ನಿಮ್ಗೆ ಇಷ್ಟು ಸ್ಯಾಲ್ರಿ ಸಿಗುತ್ತೆ. ಸರಿ, ನಿಮಗೆ ಅಪ್ಲೈ ಮಾಡೋದಾದರೆ ನಿಮಗೆ ನಂಬರ್ ಕೊಡ್ತೀನಿ, ಏಜೆನ್ಸಿ ನಂಬರು. ಆದರೆ ಇದ್ರ ಬಗ್ಗೆ ಜಾಸ್ತಿ ಮಾಹಿತಿನ ಪಡೆದುಕೊಂಡೇ ನೀವು ಟ್ರೈ ಮಾಡ್ಬೋದು. ಓಕೆ ಫ್ರೆಂಡ್ಸ್, ಓಕೆ, ನಂಬರು ಎಂಟು ಸೊನ್ನೆ ಎಂಟು ಎಂಟು ಸೊನ್ನೆ ಒಂದು ಏಳು ಮೂರು ಸೊನ್ನೆ ಎಂಟು. ಹಾಗೆ ಮೂರನೇ ಉದ್ಯೋಗ ನಿಮಗೆ ಮೂರನೇ ಉದ್ಯೋಗ ಇದು ನ್ಯಾಚುರಲ್ ಸಿಗ್ನೇಚರ್ ಹೈಯರಿಂಗ್. ಇದು ರಿಸೆಪ್ಷನಿಸ್ಟು ಹುದ್ದೆ. ಇದು ಕೋರಮಂಗಲ, ಬೆಂಗಳೂರು. ಫೀಮೇಲ್ ರಿಸೆಪ್ಷನಿಸ್ಟು, ಫೀಮೇಲ್ ಮಾತ್ರ ಟ್ರೈ ಮಾಡ್ಬೋದು. ಅರ್ಹತೆ ಇಂಗ್ಲೀಷ್ನಲ್ಲಿ ಉತ್ತಮ ಫ್ಲೂಯೆನ್ಸಿ ಇರಬೇಕು ಮತ್ತು attractive and professional appearance, good looking ಅಂತ ಹೇಳ್ತಿದ್ದಾರೆ. ಹಾಗೆ ಗ್ರಾಹಕರೊಂದಿಗೆ ಉತ್ತಮ ರೀತಿ ಕ ಮಾತನಾಡುವಂಥ ಸಾಮರ್ಥ್ಯ ಇರಬೇಕು. ಸರ್, ನಿಮಗೆ ಕೆಲಸ ಇಷ್ಟ ಆದರೆ ನೀವು ಟ್ರೈ ಮಾಡ್ಬೋದು. ಇಲ್ಲಿ ಕೆಳಗಿರುವಂಥ ಇಮೇಲಿಗೆ ನಿಮ್ಮ ಸಿ ವಿಯನ್ನು ಕಳಿಸ್ಬೋದು. ಇಲ್ಲಾಂದರೆ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ: ಎಂಟು ಒಂಬತ್ತು ಏಳು ಸೊನ್ನೆ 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 ಒಂಬತ್ತು ಏಳು ಒಂದು. ಹಾಗೆ ನಾಲ್ಕನೇ ಉದ್ಯೋಗ V four task field marketing executive ಹುದ್ದೆ, ಬೆಂಗಳೂರಿನಲ್ಲಿ. ಫುಲ್ ಟೈಮ್ ಕೂಡ ಇದೆ, ಪಾರ್ಟ್ ಟೈಮ್ ಕೂಡ ಇದೆ. ಸಂಬಳ ಇಪ್ಪತ್ತೈದು ಸಾವಿರ ಪ್ಲಸ್ ಇನ್ಸೆಂಟಿವ್. ಅರ್ಹತೆ ಇಂಗ್ಲೀಷ್ ಉತ್ತಮ ಸಂವಹನ ಕೌಶಲ್ಯ ಮತ್ತು ಹೊಸಬ್ರು ಅಥವಾ ಎಕ್ಸ್ಪೀರಿಯನ್ಸ್ ಇದ್ದವರು ಟ್ರೈ ಮಾಡ್ಬೋದು. ಓಕೆ, ಹಾಗೆ ಕೆಲಸ ನೀವು ಎಷ್ಟು ನೀವು ಇದರಲ್ಲಿ ಇಂಟ್ರೆಸ್ಟಾಗಿ ಕೆಲಸ ಮಾಡಿದರೆ ನಿಮಗೆ ಸ್ಯಾಲ್ರಿ ಕೂಡ ಜಾಸ್ತಿ ಪ್ಯಾಕೇಜ್ ಸಿಗುತ್ತೆ. ಓಕೆ, ಇದರ ಅಡ್ರೆಸ್ಸು ಹದಿಮೂರು bar A, fourteenth main cross, sector ಐದು, H S R layout, Bengaluru. Number ಆರು ಮೂರು ಆರು ಆರು ಒಂಬತ್ತು ಏಳು ಒಂಬತ್ತು ಒಂಬತ್ತು ಒಂದು ನಾಲ್ಕು. ಹಾಗೆ ಐದನೇ ಉದ್ಯೋಗ ಜೆ ಆರ್ ವೆಬ್ ಡೆವಲಪರ್, ಇದು demand media. Okay, J R web developer ನೇಮಕಾತಿ. ಇದರಲ್ಲಿ ಹುದ್ದೆ ಜೆ ಆರ್ ವೆಬ್ ಡೆವಲಪರ್ ಅಂತ ಹೇಳ್ತಿದ್ದಾರೆ. ಅರ್ಹತೆ ಒಂದು ವರ್ಷದ ವೆಬ್ ಡೆವಲಪ್ಮೆಂಟ್ ಅನುಭವ ಇರಬೇಕು ಮತ್ತು ಪೋರ್ಟ್ಫೋಲಿಯೋ ಕಡ್ಡಾಯ, ರಿಯಲ್ ಪ್ರಾಜೆಕ್ಟು ಮತ್ತು H T M L, C S S, Java ಸ್ಕ್ರಿಪ್ಟ್ನಲ್ಲಿ ಉತ್ತಮ ಜ್ಞಾನ ಇರಬೇಕು ಮತ್ತು ಮಾಡರ್ನ್ ಫ್ರೇಮ್ ವರ್ಕ್ ಅನುಭವ ಇರಬೇಕು ಮತ್ತು ರಿಯಾಕ್ಟ್ನಲ್ಲಿ ಪಾರ್ಟಿಕಲಿ ಕೆಲಸ ಮಾಡಿದಂಥ ಅಭ್ಯರ್ಥಿಗಳಿಗೆ ಮೊದಲ ಆದ್ಯತೆ ಅಂತ ಹೇಳ್ತಿದ್ದಾರೆ. ನಿಮಗೆ ಇಲ್ಲಿ ಸಿ ವಿಯನ್ನು ಕಳಿಸಲಿಕ್ಕೆ ಇಲ್ಲಿ ಇಮೇಲ್ I D ಕೊಟ್ಟಿದ್ದಾರೆ. ಇದಕ್ಕೆ ನಿಮ್ಮ ಇಮೇಲ್ ಸಿ ವಿಯನ್ನು ಕಳಿಸ್ಬೋದು. ಹಾಗೆ ನಂಬರ್ ಕೂಡ ಕೊಟ್ಟಿದ್ದಾರೆ, ಜಾಸ್ತಿ ಮಾಹಿತಿನ ಪಡೆದುಕೋಬೋದು. ನಂಬರ್ ನೋಟ್ ಮಾಡ್ಕೊಳ್ಳಿ, ಎಂಟು ಮೂರು ಎರಡು ಒಂಬತ್ತು ಎರಡು ಮೂರು ಆರು ಏಳು ನಾಲ್ಕು ನಾಲ್ಕು. ಹಾಗೆ ಆರನೇ ಉದ್ಯೋಗ Tumakuru ಶಿವ ಪೇಪರ್ ಶಾಪು. ಇಲ್ಲಿ ಶಿವ ಪೇಪರ್ ಅಂಗಡಿಯಲ್ಲಿ ಕೆಲಸಕ್ಕೆ ಯುವಕರು ಬೇಕಂತ ಹೇಳ್ತಿದ್ದಾರೆ. ಇದು ಹುದ್ದೆಗಳು ಪಾರ್ಟ್ ಟೈಮ್ ಕೂಡ ಇದೆ, ಫುಲ್ ಟೈಮ್ ಕೂಡ ಇದೆ. ವಿದ್ಯಾರ್ಥಿಗಳು ಕೂಡ ಟ್ರೈ ಮಾಡ್ಬೋದು. ಹೊಸಪೇಟೆ, Tumakuru. ಕೆಲಸ ಇಷ್ಟ ಆದರೆ ನಂಬರ್ ನೋಟ್ ಮಾಡ್ಕೊಳ್ಳಿ, ಒಂಬತ್ತು ಎಂಟು ನಾಲ್ಕು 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 ಆರು ಸೊನ್ನೆ ಒಂದು ಒಂಬತ್ತು ಒಂಬತ್ತು. ಹಾಗೆ ಏಳನೇ ಉದ್ಯೋಗ ರಿಸೆಪ್ಷನಿಸ್ಟ್ ಮತ್ತು ಸೇಲ್ಸ್ ಎಕ್ಸಿಕ್ಯೂಟಿವ್, ಇದು Tumakuru. Okay, multiple job vacancy ಇದೆ. ನಿಮಗೆ ರಿಸೆಪ್ಷನಿಸ್ಟಲ್ಲಿ ಫೀಮೇಲ್ ಬೇಕು ಮತ್ತು ಸೇಲ್ಸ್ ಎಕ್ಸಿಕ್ಯೂಟಿವಲ್ಲಿ ಮೇಲ್ ಬೇಕು ತುಮಕೂರಿನಲ್ಲಿ. ಸಂಪರ್ಕ ಇದು ಗುಬ್ಬಿ ಗೇಟ್, Tumakuru ಅಂತ ಹೇಳ್ತಿದ್ದಾರೆ. ಎರಡು ನಂಬರ್ ಕೊಡ್ತಾ ಇದ್ದೀನಿ, ಇಷ್ಟ ಇದ್ದರೆ ಟ್ರೈ ಮಾಡ್ಬೋದು. ನಂಬರು ಎಂಟು ಸೊನ್ನೆ ಏಳು ಮೂರು ಎಂಟು ಏಳು ಐದು ಎರಡು ಆರು ಆರು. ಎರಡನೇ ನಂಬರು ಒಂಬತ್ತು ಒಂಬತ್ತು ಎಂಟು ಸೊನ್ನೆ ಸೊನ್ನೆ ಏಳು ಏಳು ಮೂರು ಐದು ಎರಡು. ಹಾಗೆ ನಿಮಗೆ ಎಂಟನೇ ಉದ್ಯೋಗ N E O M fitness club Belagavi. ಇಲ್ಲಿ ನಿಮಗೆ ತಕ್ಷಣವೇ ಜಾಯ್ನ್ ಆಗಲಿಕ್ಕೆ ರೆಡಿ ಇರುವ ಮಾತ್ರ ಟ್ರೈ ಮಾಡ್ಬೋದು. ಮೊದಲನೇ ಉದ್ಯೋಗ ರಿಸೆಪ್ಷನಿಸ್ಟು, ಎರಡನೇ ಉದ್ಯೋಗ ಎಚ್ ಆರ್ ಎಕ್ಸಿಕ್ಯೂಟಿವ್, ಮೂರನೇದು ಫಿಟ್ನೆಸ್ ಕನ್ಸಲ್ಟೆಂಟು.
ಓಕೆ, ಇದು ಸ್ಥಳ ಮೂರನೆಯ ಮಹಡಿ, ಕನಕ ಶ್ರೀ plaza, B I M S medical college ಎದುರು, Belagavi ಐದು ಒಂಬತ್ತು ಸೊನ್ನೆ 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 ಒಂದು. ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ಸಿ ವಿಯನ್ನು ಕಳಿಸ್ಬೋದು. ಇಲ್ಲಾಂದರೆ ನಂಬರ್ ಕೊಡ್ತಾ ಇದ್ದೀನಿ, ಜಾಸ್ತಿ ಮಾಹಿತಿನ ಪಡೆದುಕೊಳ್ಳಿ. ನಂಬರು ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಒಂದು ಸೊನ್ನೆ ಸೊನ್ನೆ ಎಂಟು ಎಂಟು ಎಂಟು. ಓಕೆ, ಹಾಗೆ ಒಂಬತ್ತನೇ ಉದ್ಯೋಗ ನಿಮಗೆ Artech Caps Control and Constructions walk in interview. ಇದು ಟೆಲಿಕಾಮ್ ಪ್ರಾಜೆಕ್ಟು. ಇದು ಮ್ಯಾನೇಜರ್ ಕನ್ಸ್ಟ್ರಕ್ಷನ್ಗೆ ಎರಡು ಹುದ್ದೆ. ಇಲ್ಲಿ ಅರ್ಹತೆ ಬಿ ಇ ಅಥವಾ ಡಿಪ್ಲೊಮಾ. ಮತ್ತು engineer civil electrical O F C telecom ಐದು ಹುದ್ದೆ, ಅರ್ಹತೆ ಬಿ ಇ ಅಥವಾ ಡಿಪ್ಲೊಮಾ. ಮತ್ತು ಅಕೌಂಟೆಂಟ್ ಎರಡು ಹುದ್ದೆ, ಬಿ ಕಾಮ್ ಅಥವಾ ಎಮ್ ಕಾಮ್, ಮೂರು ನಾಲ್ಕು ವರ್ಷದ ಟ್ಯಾಲಿ ಅನುಭವ. ಮತ್ತು ಸೈಟ್ ಸೂಪರ್ವೈಸರ್ ಐದು ಹುದ್ದೆಗಳು, ಎಸ್ ಎಲ್ ಸಿ ಅಥವಾ ಮೇಲಿನ ವಿದ್ಯಾರ್ಹತೆ, H D D O F C ಅನುಭವ ಇರಬೇಕು. ಕೆಲಸ ಇಷ್ಟ ಆದರೆ ನಿಮ್ಮ ಸಿ ವಿಯನ್ನು ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ಕಳಿಸ್ಬೋದು. ಇಲ್ಲಾಂದರೆ ಎರಡು ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ನೋಟ್ ಮಾಡ್ಕೊಳ್ಳಿ. ಒಂಬತ್ತು ಏಳು ಮೂರು ಒಂದು ಒಂದು ಐದು ಏಳು ಒಂದು ಐದು ಐದು. ಎರಡನೇ ನಂಬರು ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಎಂಟು ಒಂದು ಎರಡು ಆರು ಎಂಟು ನಾಲ್ಕು. ಹಾಗೆ ಹತ್ತನೇ ಉದ್ಯೋಗ M M A Matrix gym Belagavi. ಇದರಲ್ಲಿ ರಿಸೆಪ್ಷನಿಸ್ಟು, ಇಂಗ್ಲೀಷು ಮತ್ತು ಹಿಂದಿ ಫ್ಲೂಯೆನ್ಸಿ ಅಗತ್ಯ ಅಂತ ಹೇಳ್ತಿದ್ದಾರೆ. ಮತ್ತು ಮರಾಠಿ ಮತ್ತು ಕನ್ನಡ ತಿಳಿದಿದ್ದರೆ ಒಳ್ಳೆಯ ಮುಖ್ಯ ಆದ್ಯತೆ ಅಂತ ಹೇಳ್ತಿದ್ದಾರೆ. ನೆಕ್ಸ್ಟು ಪೋಸ್ಟು ಜನರಲ್ ಮ್ಯಾನೇಜರು. ಇದರಲ್ಲಿ ಮ್ಯಾನೇಜ್ಮೆಂಟ್ ಸ್ಕಿಲ್ ಇರಬೇಕು, ತಂಡವನ್ನು ಮುನ್ನಡೆಸುವಂಥ ಸಾಮರ್ಥ್ಯ ಇರಬೇಕು. ಸ್ಥಳ ಎರಡನೇ ಮತ್ತು ಮೂರನೇ ಮಹಡಿ, ಜಿನಾನ್ಸ್ spaces C T S number five six nine six bar A, Khanapur ರಸ್ತೆ, ಕಾವುಕಟ್ಟ ಎದುರು, ತಿಲಕವಾಡಿ, Belagavi ಐದು ಒಂಬತ್ತು ಸೊನ್ನೆ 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 ಆರು. ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ನೋಟ್ ಮಾಡ್ಕೊಳ್ಳಿ, ಜಾಸ್ತಿ ಮಾಹಿತಿನ ಪಡೆದುಕೊಳ್ಳಿ. ಓಕೆ, ನಂಬರು ಒಂಬತ್ತು ಸೊನ್ನೆ ಏಳು ಒಂದು ಒಂಬತ್ತು ಒಂದು ಒಂಬತ್ತು ಆರು ಮೂರು ಐದು. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಹತ್ತು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ಹಾಗೆ ಇತರ ಉದ್ಯೋಗಗಳ ಬಗ್ಗೆ ಮಾಹಿತಿ ಬೇಕಾದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡಿ, ನಾನು ನಿಮಗೆ ಆನ್ಸರ್ ಮಾಡ್ತೇನೆ. ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.